ಸರ್ಟಿಫಿಕೇಷನ್ ಇದೆ ಆ ಸರ್ಟಿಫಿಕೇಟ್ ಯಾರು ತಗೊಳ್ತಾರೆ ಅವರಿಗೆ ಕೋಆಪ್ರೇಟಿವ್ಸ್ ಡಿಪಾರ್ಟ್ಮೆಂಟ್ಗಳಲ್ಲಿ ಬ್ಯಾಂಕ್ ಇರ್ಬೋದು ಸಂಸ್ಥೆಗಳು ಸಂಸ್ಥೆಗಳು ಸಹಕಾರ ಸಂಸ್ಥೆಗಳಿದ್ದಾವೆ ಅಲ್ಲಿ ರಿಕ್ರೂಟ್ಮೆಂಟ್ ಮಾಡುವಾಗ ಒಂದು ಟೂ ಪರ್ಸೆಂಟು ಅವ್ರಿಗೆ ರಿಸರ್ವೇಷನ್ ಇಡಬೇಕು ಅಂತಕ್ಕಂಥ ಬೇಡಿಕೆ ಅದನ್ನು ಆದ್ಯತೆ ನೀಡಲಾಗುವುದು ಅಂತ ಹೇಳಿದ್ದಾರೆ ಸೊ ಆ ಡಿಪ್ಲೊಮೊ ಕೋರ್ಸಸನ್ನು ಕಂಪ್ ಇನ್ ಕೋಆಪರೇಷನ್ ಯಾರೆಲ್ಲ ಕಂಪ್ಲೀಟ್ ಮಾಡಿರ್ತಾರೆ ಅಂತ ಅಂಥ ಗಳಿಗೆ ಅದರಿಂದ ರಿಸರ್ವೇಶನ್ ಸಿಗುತ್ತೆ ಅನುಕೂಲ ಆಗ್ತದೆ ಮಾತು ಕೊಡ್ತಾರಾ ಡಿ ಕೆ ಸುರೇಶ ಅರಿವತ್ತು ಬೆಂಗಳೂರಿನ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸಿದ್ದರಾಮಯ್ಯರು ನುಡಿ ಅಂತ ನಡೀತಾರೆ ಒಂದು ಮಾತು ಕೊಟ್ಟರೆ ಮಾತು ತಪ್ಪಲ್ಲ ಅಂತ ಹೇಳಿ ಹಾಗಾಗಿ ಎರಡನೂರು ವರ್ಷ ಕಳೆದಿದೆ ನೋಡೋಣ ಸೇಮ್ ಆಗೋದೇ ನಮ್ಮಣ್ಣು ಅದೃಷ್ಟ ಇರಬೇಕು ಅಂತ ಹೇಳ್ತಾರೆ ತಪ್ಪ ಈಗ ಸರ್ವೇ ಸಾಮಾನ್ಯವಾಗಿ ಯಾರು ಕೂಡ ಕೊಟ್ಟ ಮಾತಿಗೆ ತಪ್ಪಲ್ಲ ಅಂತಕ್ಕಂಥದ್ದು ನಮ್ಮೆಲ್ಲರ ನಂಬಿಕೆ ಇವ್ರೇನು ಮಾತು ಕೊಟ್ಟವರೋ ಅವ್ರೇನು ಮಾತು ಕೊಟ್ಟವರೋ ನಮ್ಮ ಮುಂದೆ ನಡೆದಿರೋದಲ್ಲ ಅದು ಬಿಟ್ವೀನ್ ದೆಮ್ಮು ಅಲ್ಲಿ ಅದು ಅವ್ರು ತೀರ್ಮಾನ ಮಾಡ್ಕೋತಾರ ಅನುಮಾನ ಇದೆಯಾ ಬಿ ಜೆ ಪಿನವ್ರು ತನ ಸತ್ಯ ಹೇಳಿ ಅವ್ರು ಹೂಡಿದೆಯಂದ್ರೆ ಯಾವಾಗ್ಲೂ ಅವ್ರು ಇಲ್ಲದೆ ಇರೋದನ್ನ ಹೇಳೋದು ಈಗ ನನ್ನ ಪ್ರಕಾರ ಇವತ್ತು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಾರೆ ಆಗಬೇಕು ಅಂದ್ರೆ ಅದು ಸೀಟ್ ಖಾಲಿ ಆದರೂ ಆಗಬೇಕು ಈಗ ಖಾಲಿ ಇಲ್ವಲ್ಲ ಖಾಲಿ ಇಲ್ದಿರೋದಕ್ಕೆ ಯಾಕೆ ನಾವು ಇಟ್ಕೊಳ್ಳಿ ಆಗಲಿ ಅದಕ್ಕೆ ಯಾರು ಬೇಡ ಅಂತಾರೆ ಇವತ್ತು ಇಡೀ ರಾಜ್ಯದಲ್ಲಿ ನಾನು ಮೊದಲೂ ಹೇಳ್ಕೊಂಬಂದಿದ್ದೀನಿ ದೇವೇಗೌಡ ಇಲ್ಲ ಅಂದರೆ ನೋ ಜೆ ಡಿ ಎಸ್ ಯಡಿಯೂರಪ್ಪ ಅಂದರೆ ನೋ ಬಿ ಜೆ ಪಿ ಅದೇ ತರ ಸಿದ್ದರಾಮಯ್ಯ ಇಲ್ಲಾಂದ್ರೆ ನೋ ಕಾಂಗ್ರೆಸ್ ಇದು ಇರ್ತಕ್ಕಂಥ ವಾಸ್ತವಾಂಶ ನಡೀರಿ ನಾನು ಆಗ್ಲೇ ಬಿಡ್ಲಿ ಬಿಟ್ಟರೆ ನನಗೆ ಸಿದ್ದರಾಮಯ್ಯವ್ರು ಮುಖ್ಯಮಂತ್ರಿ ಆಗಿರಬೇಕು ಅಂತಕ್ಕಂಥ ನನ್ನ ವೈಯಕ್ತಿಕ ಆಶಯ ನನ್ನ ವೈಯಕ್ತಿಕವಾಗಿ ನಾನು ಮಂತ್ರಿ ಆಗ್ಬೇಕು ಅಂತಕ್ಕಂಥದ್ದಕ್ಕೇನ ಅದು ಹೆಚ್ಚು ಅದು ನನಗೆ ಮುಖ್ಯ ನಾನು ಹೇಳಿದ್ರೀ ದೇವೇಗೌಡ ನೋ ದೇವೇಗೌಡ ಫ್ಯಾಮಿಲಿ ನೋ ಜೆ ಡಿ ಎಸ್ ನೋ ಯಡಿಯೂರಪ್ಪ ನೋ ಬಿಜೆಪಿ નો સિદ્ધરામ્યા નો કાંગ્રેસ